ಚೆಲುವಾದ ಅರವಿಂದ ನಗೆ ಬೀರಿದೆ, ಚೆಲುವಾದ ಅರವಿಂದ ನಗೆ ಬೀರಿದೆ, ಚೆಲುವಾದ ಅರವಿಂದ ನಗೆ ಬೀರಿದೆ, ರವಿ ತಂದ ಸಂತೋಷ ಮಿತಿ ಮೀರಿದೆ, ಚೆಲುವಾದ ಅರವಿಂದ ನಗೆ ಬೀರಿದೆ. ರವಿ ಬಂದು ಹೂವೆಂದು ತಾಯೆಂದಿದೆ, ರವಿ ಬಂದು ಹೂವೆಂದು ತಾಯೆಂದಿದೆ, ಅದ ಕಂಡು ಮರಿದುಂಬಿ, ಅದ ಕಂಡು ಮರಿದುಂಬಿ ಹಾಡಿ ಪಾಡಿ ಚೆಲುವಾದ ಅರವಿಂದ ನಗೆ ಬೀರಿದೆ, ರವಿ ತಂದ ಸಂತೋಷ ಮಿತಿ ಮೀರಿದೆ, ಚೆಲುವಾದ ಅರವಿಂದ ನಗೆ ಬೀರಿದೆ. ಮಧುಮಾಸ ಮಾಂಗಲ್ಯ ರಸ ತೋರಣ, ಮಧುಮಾಸ ಮಾಂಗಲ್ಯದ ರಸ ತೋರಣ, ಶೃಂಗಾರ ರಸನಾಟ್ಯ ನವಚೇತನ, ಮಧುಮಾಸ ಮಾಂಗಲ್ಯದ ರಸ ತೋರಣ, ಶೃಂಗಾರ ರಸನಾಟ್ಯ ನವಚೇತನ, ಅನುರಾಗ ಅನುಬಂಧ ಸುಖ ಸಾಧನ, ಅನುರಾಗ ಅನುಬಂಧ ಸುಖ ಸಾಧನ, ಬಹುರಮ್ಯ ರಸಲೌಮ್ಯ, ಬಹುರಮ್ಯ ರಸರಮ್ಯ ಆಡು ಪಾಡು ಗಾನವ ಚೆಲುವಾದ ಅರವಿಂದ ನಗೆ ಬೀರಿದೆ, ರವಿ ತಂದ ಸಂತೋಷ ಮಿತಿ ಮೀರಿದೆ, ಚೆಲುವಾದ ಅರವಿಂದ ಬೀರಿದೆ, ನಗೆ ಬೀರಿದೆ.
ತಕದಿಮಿ ತಕ ಜಣು ತಕದಿಮಿ ತಕ ಜಣು ತಕದಿಮಿ ತಕ ಜಣು ತತ್ತತ್ತ ತಕದಿಮಿ ತಜಣು ತಕದಿಮಿ ತಜಣು ತಕದಿಮಿ ತಜಣು ತತ್ತತ್ತ ತಕದಿಮಿ ತಕ ಜಣು ತತ್ತಿದ್ದಂ ತಗಿಡ ತಗಿ ಜಣು ತತ್ತತ್ತ ತತ್ತತ್ತಾಂ ತತ್ತತ್ತಾಂ ತತ್ತ ಕಿರಿಗಿಡದೆ ತತ್ತ ಕಿರಿಗಿಡದೆ ತತ್ತ ಕಿರಿಗಿಡದೆ ತತ್ತ ಕಿರಿಗಿಡದೆ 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 ತಕ ದಿಮಿ ತಕ ಜಣು ತಕ ದಿಮಿ ತಕ ಜಣು ತ ತ ತ ತಂ ತಕ ದಿಮಿ ತಕ ಜಣು ತಕ ದಿಮಿ ತಕ ಜಣು ತ ತ ತ ತಂ ತಕ ದಿಮಿ ತಕ ಜಣು ತಕ ದಿಮಿ ತಕ ತಕ ದಿಮಿ ತಕ ಜಣು ತಕ ದಿಮಿ ತಕ ಜಣು ತಜ್ಜೆಂ ತಕ ಜೆಂ ತಗಿಡ ಜೆಂ ತದಿಗಿಣತಂ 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 ತಜ್ಜೆಂ ತಕ ಜೆಂ ತಗಿಡ ಜೆಂ ತದಿಗಿಣತಂ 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 ತಜ್ಜೆಂ ತಕ ಜೆಂ ತಗಿಡ ಜೆಂ ತದಿಗಿಣತಂ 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 ತದಿಗಿಣತಂ.
ಚೆಲುವಾದ ಅರವಿಂದ ನಗೆ ಬೀರಿದೆ, ರವಿ ತಂದ ಸಂತೋಷ ಮಿತಿ ಮೀರಿದೆ, ಚೆಲುವಾದ ಅರವಿಂದ ನಗೆ ಬೀರಿದೆ, ನಗೆ ಬೀರಿದೆ, ನಗೆ ಬೀರಿದೆ.
ಅಮರಾವತಿಯಳ್ ಪರಿಶೋಭಿಸುವ ಅಮರಾವತಿಯಳ್ ಪರಿಶೋಭಿಸುವ ಸುರಮಹೇಂದ್ರನಿಗೆ ಆದಾರು ಸಾಠಿ. ಘನಗಂಭೀರ ಸುರ ಸಾಮ್ರಾಜ್ಯದಳ್ ಈ ಘನಗಂಭೀರ ಸುರ ಸಾಮ್ರಾಜ್ಯದಳ್ ಮೆರವ ಈ ಶಶಿಹರಸನಿಗೆ ಆದಾರು ಸಾಠಿ. ಛಲದೊಳ್ಳು ಮೆರೆಯುವೆ ನಾ ಸ್ವರ್ಗದಲ್ಲಿ, ಛಲದೊಳ್ಳು ಮೆರೆಯುವೆ ನಾ, ಛಲದೊಳ್ಳು ಮೆರೆಯುವೆನಾ, ಸ್ವರ್ಗದಲ್ಲಿ ಛಲದಳ್ಳು ಮೆರೆಯುವೆನಾ. ಅಮರ ಲೋಕದಲ್ಲಿ ಅತಿಶಯ ನೆನೆಸುತ್ತ, ಅಮರ ಲೋಕದಲ್ಲಿ ಅತಿಶಯ ನೆನೆಸುತ್ತ, ವಿಲಾಸ ವಿನೋದ ಅತಿ ಮುದದಿಂದ, ವಿಲಾಸ ವಿನೋದ ಅತಿ ಮುದದಿಂದ ಛಲದಳ್ಳು ಮೆರೆಯುವೆನಾ, ಸ್ವರ್ಗದಲ್ಲಿ ಛಲದಳ್ಳು ಮೆರೆಯುವೆನಾ. ಅಟ್ಟ ಆಸದಲ್ಲಿ ದುಷ್ಟ ದಾನವರ ಮೆಟ್ಟಿ ಸಂಹರಿಪೆ ಆ ಕ್ಷಣದಿ. ಅಟ್ಟ ಆಸದಲ್ಲಿ ದುಷ್ಟ ದಾನವರ ಮೆಟ್ಟಿ ಸಂಹರಿಪೆ ಆ ಕ್ಷಣದಿ. ದುಷ್ಟ ವೈರಿಗಳ ಉಚ್ಚಡಗಿಸುವೆ, ದುಷ್ಟ ವೈರಿಗಳ ಉಚ್ಚಡಗಿಸುವೆ, ಅನುಪಮ ಶೌರ್ಯದಿ ವಿಜಯ ಸಾಧಿಸುತ್ತ, ಅನುಪಮ ಶೌರ್ಯದಿ ವಿಜಯ ಸಾಧಿಸುತ್ತ ಛಲದಳ್ಳು ಮೆರೆಯುವೆನಾ, ಸ್ವರ್ಗದಲ್ಲಿ ಛಲದಳ್ಳು ಮೆರೆಯುವೆನಾ, ಛಲದಳ್ಳು ಮೆರೆಯುವೆನಾ, ಸ್ವರ್ಗದಲ್ಲಿ ಛಲದಳ್ಳು ಮೆರೆಯುವೆನಾ. ಅಟ್ಟ ಆಸದಲ್ಲಿ ದುಷ್ಟ ದಾನವರ ಮೆಟ್ಟಿ ಸಮ್ಮರಿಪೆ ಆ ಕ್ಷಣದಿ. ಅಟ್ಟ ಆಸದಲ್ಲಿ ದುಷ್ಟ ದಾನವರ ಮೆಟ್ಟಿ ಸಮ್ಮರಿಪೆ ಆ ಕ್ಷಣದಿ. ದುಷ್ಟ ವೈರಿಗಳ ಉಚ್ಚಡಗಿಸುವೆ, ದುಷ್ಟ ವೈರಿಗಳ ಉಚ್ಚಡಗಿಸುವೆ, ಅನುಪಮ ಶೌರ್ಯದಿ ವಿಜಯ ಸಾಧಿಸುತ್ತೆ, ಅನುಪಮ ಶೌರ್ಯದಿ ವಿಜಯ ಸಾಧಿಸುತ್ತೆ ಛಲದಳ್ಳು ಮೆರೆಯುವೆನಾ, ಸ್ವರ್ಗದಲ್ಲಿ ಛಲದಳ್ಳು ಮೆರೆಯುವೆನಾ, ಛಲದಳ್ಳು ಮೆರೆಯುವೆನಾ, ಸ್ವರ್ಗದಲ್ಲಿ ಛಲದಳ್ಳು ಮೆರೆಯುವೆನಾ. ದಿಕ್ಪಾಲಕರೇ, ದೇವರಾಜ, ನಿಮ್ಮೆಲ್ಲರ ಸಹಕಾರ ಬಲದಿಂದ ನಾನು ಸ್ವರ್ಗಾಧಿಪತಿಯಾಗಿದ್ದೇನೆ.
ಮಹೇಂದ್ರ,
ನಿತ್ಯವೂ ಕಾಮಧೇನು, ಕಲ್ಪವೃಕ್ಷ, ಐರಾವತ ದರ್ಶನ, ದೇವ ಗಂಧರ್ವರ ಗಾಯನ, ರಂಬೆ ಊರ್ವಶಿರ ನರ್ತನ, ಗುರು ವಸಿಷ್ಠರ ಆಶೀರ್ವಚನ, ಮೇಲಾಗಿ ಈ ವಜ್ರಾಯುವು ನನ್ನ ಬಳಿ ಇರುವಾಗ ನನ್ನನ್ನೆದುರಿಸುವ ಧೀರನು ಸುರನು ಈ ಕೃಪವನದಲ್ಲಿ ಅವನಾವನಿರುವನು, ಅವನಾವನಿರುವನು.
ಸುಡುವೆನಂ ಸುಡುವೆನಂ ದೈತ್ಯ ಲೋಕವ, ಸುಡುವೆನಂ ಸುಡುವೆನಂ ದೈತ್ಯ ಲೋಕವ, ಸುಟ್ಟು ಭಸ್ಮ ಮಾಡಿ ಬಿಡುವ ನನ್ನ ಶತ್ರುವ, ಸುಟ್ಟು ಭಸ್ಮ ಮಾಡಿ ಬಿಡುವ ನನ್ನ ಶತ್ರುವ, ಸುಡುವೆನಂ ಸುಡುವೆನಂ ದೈತ್ಯ ಲೋಕವ, ಸುಟ್ಟು ಭಸ್ಮ ಮಾಡಿ ಬಿಡುವ ನನ್ನ ಶತ್ರುವ, ಸುಟ್ಟು ಭಸ್ಮ ಮಾಡಿ ಬಿಡುವ ನನ್ನ ಶತ್ರುವ. ಬಡ ಬಡ ಪಾಪಿಗಳ ನಾಶ ಮಾಡುವೆ, ಬಡ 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 ಪಾಪಿಗಳ ನಾಶ ಮಾಡುವೆ, ಎದುರಾದ ವೈರಿಗಳ ಭಸ್ಮ ಮಾಡುವೆ, ಎದುರಾದ ವೈರಿಗಳ ಭಸ್ಮ ಮಾಡುವೆ. ಸುಡುವೆ ನಂ ಸುಡುವೆ ನಂ ದೈತ್ಯ ಲೋಕವ, ಸುಟ್ಟು ಭಸ್ಮ ಮಾಡಿ ಬಿಡುವ ನನ್ನ ಶತ್ರುವ, ಸುಟ್ಟು ಭಸ್ಮ ಮಾಡಿ ಬಿಡುವ ನನ್ನ ಶತ್ರುವ, ಸುಟ್ಟು ಭಸ್ಮ ಮಾಡಿ ಬಿಡುವ ನನ್ನ ಶತ್ರುವ. ಮಹೇಂದ್ರ, ನಿನ್ನ ಆಜ್ಞಾಪಾಲಕರಾದ ನನಗೆ ಶತ್ರುಗಳ ಭಯವಿಲ್ಲ. ನನ್ನ ಕೋಪಾಗ್ನಿ ಜ್ವಾಲೆಗೆ ಸಿಲುಕಿ ಉಳಿದವರಾರು ಇಲ್ಲ ಮಹೇಂದ್ರ, ಉಳಿದವರಾರು ಇಲ್ಲ.
ಧರ್ಮ ಯಮ ಧರ್ಮ ಕಾಲಪುರುಷ ನಾನು, ಧರ್ಮ ಯಮ ಧರ್ಮ ಕಾಲಪುರುಷ ನಾನು. ಸೌರದಲ್ಲಿ ಸೊಬಗಿನಲ್ಲಿ, ಸೌರದಲ್ಲಿ ಸೊಬಗಿನಲ್ಲಿ ರಾಜಿಸುವ ಧರ್ಮ ಯಮ ಧರ್ಮ ಕಾಲಪುರುಷ ನಾನು. ಪಾಪಿಗಳ ನರಕದಲ್ಲಿ ಪುಣ್ಯವಂತರ ಸ್ವರ್ಗದಲ್ಲಿ, ಪಾಪಿಗಳ ನರಕದಲ್ಲಿ ಪುಣ್ಯವಂತರ ಸ್ವರ್ಗದಲ್ಲಿ, ಧರ್ಮ ಬೀರುಗಳ ಪೊರೆಯುತ್ತಲಿರುವೆನು, ಧರ್ಮ ಬೀರುಗಳ ಪೊರೆಯುತ್ತಲಿರುವೆನು. ಧರ್ಮ ಯಮ ಧರ್ಮ ಕಾಲಪುರುಷ ನಾನು, ಕಾಲಪುರುಷ ನಾನು, ಕಾಲಪುರುಷ ನಾನು. ಮಹೇಂದ್ರ, ಕಾಲಾಂಕತನಾದ ನನಗೆ ಸರಿಸಾಟಿ ಉಂಟೆ. ನಿನ್ನ ಆಜ್ಞಾ ಪ್ರಕಾರನಾಗಿ ಧರ್ಮ ದೇವತೆಗಳಂತೆ ರಾರಾಜಿಸುತ್ತಿರುವ ಈ ಯಮಧರ್ಮರಾಜನಿಗೆ ಭಯವೇ? ಅಸಾಧ್ಯದ ಮಾತು.
ಭಯದ ಭಂಗಿ ಏಕೆ ಮಯಂದ್ರ, ಭಯದ ಭಂಗಿ ಏಕೆ? ಭಯದ ಭಂಗಿ ಏಕೆ ಮಯಂದ್ರಗ, ಭಯದ ಭಂಗಿ ಏಕೆ? ಅಸುರ ವೈರಿಗಳ ನಾಶ ಮಾಡುವನ, ಅಸುರ ವೈರಿಗಳ ನಾಶ ಮಾಡುವನ, ದಿವಿಜ ವಿಜಯವ ಸಾರಿ ಬರುವನ, ದಿವಿಜ ವಿಜಯವ ಸಾರಿ ಬರುವನು. ಭಯದ ಭಂಗಿ ಏಕೆ ಮಯಂದ್ರಗ, ಭಯದ ಭಂಗಿ ಏಕೆ? ದೇವರಾಜ, ನಾವು ನಿಮ್ಮ ಆಜ್ಞೆಗೆ ನಾವು ಸದಾ ಸಿದ್ಧರಾಗಿದ್ದೇವೆ. ನಮ್ಮನ್ನು ಕೆಣಕಿದರೆ ಅವರು ಅವಸಾನ ಖಂಡಿತ. ಎದುರಾದ ಎದುರಾಳಿಗಳಿಗೆ ಒಮ್ಮೆ ನಾನು ಆರ್ಭಟಿಸಿ ನಿಂತರೆ ಅವರು ಧೂಳಿ ಪಟವಾಗುವುದರಲ್ಲಿ ಸಂಶಯವೇ ಇಲ್ಲ.
ವರುಣ ಪರಾಕ್ರಮ ತಿಳಿಯದ ಸುರವರ ದಾನವ ಕುಂದಿಗೆ ಸದಧಿಕಾರ. ವರುಣ ಪರಾಕ್ರಮ ತಿಳಿಯದ ಸುರವರ ದಾನವ ಕುಂದಿಗೆ ಸದಧಿಕಾರ. ರಕ್ಕಸ ಆದಮರ ಸಕ್ಕನು ಮುರಿಯುವೆ, ರಕ್ಕಸ ಆದಮರ ಸಕ್ಕನು ಮುರಿಯುವೆ, ದಿಕ್ಕು ದಿಕ್ಕಿಗೂ ಬಲಿ ಕೊಡುವೆ, ದಿಕ್ಕು ದಿಕ್ಕಿಗೂ ಬಲಿ ಕೊಡುವೆ. ಅರುಣ ಪರಾಕ್ರಮ ತಿಳಿಯದ ಸುರವರ ದಾನವ ಕುಂದಿಗೆ ಸತಧಿಕಾರ, ಸತಧಿಕಾರ, ಸತಧಿಕಾರ. ಸುರರ ರಸ ಈ ಸುರಲೋಕದ ಸುಕ್ಷೇಮವೇ ಈ ದಿಕ್ಪಾಲಕರ ಆಶಯ. ಅರಸಣಾನತಿಯೇ ಅನವರತ ಶಿರವಾಗಿ ನಡೆಯುವೆವು. ಲೋಕ ಲೋಕಗಳ ಪಾಲನೆ, ಸತ್ಯ ಧರ್ಮಗಳ ರಕ್ಷಣೆ, ದಾನವಾಂತಕ ಶ್ರೀಹರಿಯ ಆರಾಧನೆ ನಿರಂತರವಾಗಿ ನಡೆಯುತ್ತಿದೆ ಸುರರಾಜನೇ.
ದಿಕ್ಪಾಲಕರೇ, ನಿಮ್ಮೆಲ್ಲರ ಪ್ರೀತಿಗೆ ಮೆಚ್ಚಿದನು. ನಿಮ್ಮಂತಹ ಪರಾಕ್ರಮಿಗಳ ಬೆಂಬಲವನ್ನು ಹೊಂದಿರುವ ನನಗೆ ಸರಿಸಾಟಿಯಾಗಿ ನಿಲ್ಲಬಲ್ಲ ಧೀರನು ಶೂರನು ಅವನಾವನಿರುವನು, ಅವನಾವನಿರುವನು.
ನಾರಾಯಣ ನಾರಾಯಣ.
ಪೂಜ್ಯರಿಗೆ ನಮಸ್ಕರಿಸುವೆ.
ದೇವೇಂದ್ರ, ಆಪತ್ತು ಆಪತ್ತು!
ಏಕೆ ಪೂಜ್ಯರೇ ಇಷ್ಟೊಂದು ಅವಸರ? ವಿಶೇಷವೇನಾದರೂ ಉಂಟೆ?
ಮಹೇಂದ್ರ, ಹಿರಣ್ಯಕಶ್ಯಪು ತಪಸ್ಸು ಮಾಡುತ್ತಿದ್ದಾನೆ.
ಏನು, ಹಿರಣ್ಯಕಶಿಪು ತಪಸ್ಸು ಮಾಡುತ್ತಿದ್ದಾನೆಯೇ?
ಆ ದಾನವರು ವರ ಪಡೆದರೆಂದರೆ ಮುಗಿಯಿತು. ನೇರವಾಗಿ ಇಲ್ಲಿಗೆ ಬಂದು ದಾಳಿ ಮಾಡುತ್ತಾರೆ.
ದಾಳಿ ಮಾಡಿದರನಂತೆ ಅವರಿಗೆ ಭಯಪಡುವವರು ಯಾರು?
ಭಯಪಡಲು ನಾವೇನು ಹೇಡಿಗಳಲ್ಲ, ದಿಟ್ಟದೆಯ ಪಟ್ಟುಗಾರರಾದ ಅಮರರು.
ಪೂಜ್ಯರೇ, ನಮಗೂ ಬಲವಿದೆ, ಇಂದ್ರನ ಕೈಯಲ್ಲಿ ವಜ್ರಾಯುಧವಿದೆ,
ಎಲ್ಲವೂ ಇದೆ. ದೇವತೆಗಳೇ, ನನ್ನ ಮಾತನ್ನ ಸಾವಧಾನದಿಂದ ಕೇಳಿ. ಆತುರದಿಂದ ಆಕ್ರೋಶ ಪಟ್ಟರೆ ಆತಂಕ ತಪ್ಪಿದ್ದಲ್ಲ. ನನ್ನ ಮಾತನ್ನ ಸಮಾಧಾನದಿಂದ ಕೇಳಿ. ಹಿರಣ್ಯಕಶ್ಯಪವನು ಗರ್ಭವತಿಯಾದ ತನ್ನ ಪತ್ನಿಯನ್ನು ಸಂತೈಸಿ ತನಗೆ ಮರಣ ಬಾರದಂತ ವರವನ್ನು ಕುರಿತು ಬ್ರಹ್ಮನಲ್ಲಿ ತಪಸ್ಸು ಮಾಡುತ್ತಿರುವನು. ತಪಸ್ಸು ಮುಗಿಯುವ ತನಕ ನಿಮಗೆ ಚಿಂತೆ ಇಲ್ಲ. ತಪಸ್ಸು ಮುಗಿದ ಮೇಲೆ
ಆಮೇಲೆ ನಮ್ಮಗಳ ಗತಿ
ಅದೋ ಗತಿ.
ಹೇಗಾದರಾಗಲಿ ಎಂತಾದರಾಗಲಿ ಆ ದುಷ್ಟ ದಾನವರಿಂದ ಬರುವ ಕಷ್ಟವನ್ನು ತಪ್ಪಿಸಿ ಪೂಜ್ಯರೇ.
ಅದನ್ನು ಹೇಳುವುದಕ್ಕಾಗೇ ನಾನು ಇಲ್ಲಿಗೆ ಬಂದದ್ದು. ಯಮ, ಇಂದ್ರ, ಅಗ್ನಿ, ಅಷ್ಟು ದಿಕ್ಪಾಲಕರೇ, ನನ್ನ ಮಾತನ್ನು ಸಮಾಧಾನವಾಗಿ ಕೇಳಿ. ಈಗ ನೀವು ವೀರಾವೇಶದಿಂದ ಹೋರಾಡಿ ಆ ದೈತ್ಯನ ತಪೋಭಂಗವನ್ನು ಮಾಡಿದರೆ ನಿಮಗೆ ಅವನ ಕಾಟ ತಪ್ಪುತ್ತೆ. ಒಂದು ವೇಳೆ ಅದು ಆಗಲಿಲ್ಲ ಅಂದ್ರೆ ನೀವೆಲ್ಲರೂ ಅವನ ಅಧೀನದಲ್ಲಿರಬೇಕಾಗುತ್ತೆ. ಆಮೇಲೆ ನಿಮ್ಮಗಳ ಗತಿ ಅದೋ ಗತಿ. ನಾರಾಯಣ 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 ನಾರಾಯಣ.
ಪೂಜ್ಯರೇ, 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 ಇಲ್ಲ ಇಲ್ಲ, ಆ ದೈತ್ಯನ ತಪೋಭಂಗವಾಗಲೇಬೇಕು. ರಂಬೆ ಮೇನುಷೇರೆ,
ಇಂದ್ರದೇವ, ಆಜ್ಞೆ ಆಗಲಿ.
ನೀವೀಗಲೇ ಹೋಗಿ ಆ ಕಶ್ಯಪನ ದಾನವನ್ನು ತಪಸ್ಸು ಮಾಡುವ ಸ್ಥಳಕ್ಕೆ ಹೋಗಿ ಅವನ ತಪೋಭಂಗ ಮಾಡಿ ಬನ್ನಿ.
ಹಾಗೆ ಆಗಲಿ.
ದಿಕ್ಪಾಲಕರೇ,
ಮಹೇಂದ್ರ,
ಮಹೇಂದ್ರ,
ನೀವಿನ್ನು ನಿಶ್ಚಿಂತರಾಗಿರಿ. ನಾನೀಗಲೇ ಶೋಣಿತಾಪುರಕ್ಕೆ ಹೋಗಿ ಬೆಳೆಯುತ್ತಿರುವ ದೈತ್ಯನ ಕುಡಿಯನ್ನು ಚೂಟಿ ಬರುತ್ತೇನೆ.
ಸುರಾಣಾಂ ಸಾರಂಚ ಸುರೇಶಂ ನೀಲಲೋಹಿತಂ ಯೋಗೀಶ್ವರಂ ಯೋಗಬೀಜಂ ಯೋಗಿನಾಂಚ ಗುರೋದ್ಗುರುಂ ಜ್ಞಾನಾನಂದಂ ಜ್ಞಾನರೂಪಂ ಜ್ಞಾನದೇವ ಸನಾತನಂ ತಪಸಾ ಫಲದಾತಾರಂ ದಾತಾರಂ ಸರ್ವಸಂಪದಾ. ಆ ಮಹಾದೇವ ಶಂಭೋ ಮಹಾದೇವ. ವಂದೇ ಪಾರ್ವತಿ ಪರಮೇಶ್ವರಂ ವಂದೇ ಪಾರ್ವತಿ ಪರಮೇಶ್ವರಂ ವಂದೇ ಭಕ್ತಜನಾಭೀಷ್ಟ ವರದಂ ವಂದೇ ಪಾರ್ವತಿ ಪರಮೇಶ್ವರಂ ಪರಮೇಶ್ವರಂ ಪರಮೇಶ್ವರಂ. ಮಹಾದೇವ ಶಂಭೋ ಮಹಾದೇವ. ಭಾನುಕೋಟಿ ಶತಕೋಟಿ ಪ್ರಕಾಶಂ ಆ ಆ ಆ ಭಾನುಕೋಟಿ ಶತಕೋಟಿ ಪ್ರಕಾಶಂ ದೀನ ಬಾಂಧವಂ ಸುಪೂಜಿತೌ. ಮಹಾದೇವ. ಭಾನುಕೋಟಿ ಶತಕೋಟಿ ಪ್ರಕಾಶೌ ದೀನ ಬಾಂಧವೌ ಸುಪೂಜಿತೌ ಭೂತೇಶ್ವರ ಯೋಗೀಶ್ವರಂ ಭೂತೇಶ್ವರಂ ಯೋಗೀಶ್ವರಂ ವಿಶ್ವನಾಥ ಶ್ರೀ ಸೋಮೇಶ್ವರಂ.
ವಿಶ್ವನಾಥ ಶ್ರೀ ಸೋಮೇಶ್ವರಂ ವಂದೇ ಪಾರ್ವತಿ ಪರಮೇಶ್ವರಂ ವಂದೇ ಭಕ್ತ ಜನಾಭೀಷ್ಟ ವರದಂ ವಂದೇ ಪಾರ್ವತಿ ಪರಮೇಶ್ವರಂ ಪರಮೇಶ್ವರಂ ಪರಮೇಶ್ವರ. ನಾರಾಯಣ ನಾರಾಯಣ. ಅತ್ತ ಹಿರಣ್ಯಕಶ್ಯಪನು ಬ್ರಹ್ಮನನ್ನು ಕುರಿತು ಅಖಂಡ ತಪಸ್ಸನ್ನು ಆಚರಿಸುತ್ತಿರುವನು. ಇತ್ತ ಮತಿಹೀನನಾದ ಇಂದ್ರನು ಗರ್ಭವತಿಯಾದ ಕಯಾದು ದೇವಿಯ ಗರ್ಭಪಾತ ಮಾಡಲು ಹೊರಟಿರುವನು. ಬ್ರಹ್ಮನು ವರ ಕೊಟ್ಟು ಮುಂದೇನು ಅನಾಹುತವಾಗುವುದು. ಇತ್ತ ಶೋಣಿತಪುರಕ್ಕೆ ಹೋಗಿ ಗರ್ಭವತಿಯಾದ ಕಯಾದುವನ್ನು ನನ್ನಾಶ್ರಮಕ್ಕೆ ಕರೆದುಕೊಂಡು ಹೋಗಿ ಗರ್ಭದಲ್ಲಿರುವ ನಾರಾಯಣ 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 ಧಿಮಿತ ಧಿಮಿತ ಧಿಮಿ ಧಿಮಿ ಕಿಟತಕ ತೊಂಗಾನ ನಾಟ್ಯಲೋಲೋ ಧಿಮಿತ ಧಿಮಿತ ಧಿಮಿ ಧಿಮಿ ಕಿಟತಕ ತೊಂಗಾನ ನಾಟ್ಯಲೋಲೋ ಸಂಗೀತ ಸಾಹಿತ್ಯ ಸುಮಧುರ ಸಾಮವೇದ ಸಾರೋ ಧಿಮಿತ ಧಿಮಿತ ಧಿಮಿ ಧಿಮಿ ಕಿಟತಕ ತೊಂಗಾನ ನಾಟ್ಯಲೋಲಂ ಸಂಗೀತ ಸಾಹಿತ್ಯ ಸುಮಧುರ ಸಾಮವೇದ ಸಾರಂ ಶಂಭೋ ಶಿವ ಶಂಭೋ ಪಾರ್ವತಿ ಪತೆ ಶಂಭೋ ಶಿವ ಶಂಭೋ ಪಾರ್ವತಿ ಪತೆ ಶಂಭೋ ಶಿವ ಶಂಭೋ ಪಾರ್ವತಿ ಪತೆ ಪಾರ್ವತಿ ಪತೆ.